ಗುರು ಬೊಮ್ಮ ಏಳೆ ಕವನ. ರಚನೆ ಗುಣಾಜೆ ರಾಮಚಂದ್ರ ಭಟ್. ಗಾಯನ Shyamala Sampathila. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಹುಣ್ಣಿಮೆ ಶುಭ ದಿನ ಕಣ್ಣಲ್ಲಿ ತುಂಬಿಹೆ ಬಣ್ಣನೆಗಳವೇ ಗುರುವರಿಯ. ಹುಣ್ಣಿಮೆ ಶುಭ ದಿನ ಕಣ್ಣಲ್ಲಿ ತುಂಬಿಹೆ ಬಣ್ಣನೆಗಳವೇ ಗುರುವರಿಯ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಬದುಕಿನ ಪಾಠವನೆದೆಯಲಿ ತುಂಬಿಸಿ ಬೆದರಿಸದವನೇ ಗುರುದೇವ. ಬದುಕಿನ ಪಾಠವನೆದೆಯಲಿ ತುಂಬಿಸಿ ಬೆದರಿಸದವನೇ ಗುರುದೇವ. ವಿಷಮಯ ಸಂಸಾರ ಬಸವಳಿದಾಗೆಲ್ಲ ಜಸವನು ನೀಡೋ ಶರಣಾದೆ. ವಿಷಮಯ ಸಂಸಾರ ಬಸವಳಿದಾಗೆಲ್ಲ ಜಸವನು ನೀಡೋ ಶರಣಾದೆ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಸುತ್ತಲೂ ಕವಿದಿಹ ಕತ್ತಲೆ ಲೋಕದಿ ಬತ್ತದ ಜ್ಞಾನಿ ಗುರುಶ್ರೇಷ್ಠ. ಸುತ್ತಲೂ ಕವಿದಿಹ ಕತ್ತಲೆ ಲೋಕದಿ ಬತ್ತದ ಜ್ಞಾನಿ ಗುರುಶ್ರೇಷ್ಠ. ಖಾಲಿಯ ಹಾಳೆಯ ಶಾಲೆಯ ಶಿಷ್ಯರ ಬಾಲಿಶರನ್ನು ಮೇಲೆತ್ತು. ಖಾಲಿಯ ಹಾಳೆಯ ಶಾಲೆಯ ಶಿಷ್ಯರ ಬಾಲಿಶರನ್ನು ಮೇಲೆತ್ತು. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ವಿಷ್ಣುವು ನೀನಾಗಿ ಕೃಷ್ಣನ ರೂಪದಿ ತುಷ್ಟಿಯ ನೀಡಿ ಸಲಹೆಮ್ಮ. ವಿಷ್ಣುವು ನೀನಾಗಿ ಕೃಷ್ಣನ ರೂಪದಿ ತುಷ್ಟಿಯ ನೀಡಿ ಸಲಹೆಮ್ಮ. ಜ್ಞಾನವ ನೀಡುತ್ತ ಮಾನಸ ಬೆಳಗುವ ಮಾನ್ಯನು ನೀನೇ ಗುರು ಬೊಮ್ಮ. ಜ್ಞಾನವ ನೀಡುತ್ತ ಮಾನಸ ಬೆಳಗುವ ಮಾನ್ಯನು ನೀನೇ ಗುರು ಬೊಮ್ಮ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಗುರುವಿನ ದಿನದಲ್ಲಿ ಶರಣೆನ ಬೇಕಿದೆ ಶಿರವನು ಬಾಗಿ ವಂದನೆ. ಶಿರವನು ಬಾಗಿ ವಂದನೆ. ಶಿರವನು ಬಾಗಿ ವಂದನೆ.